ಮುಂಡಗೋಡ ತಾಲೂಕಿನ ಹುನಗುಂದ ಗ್ರಾಮದಲ್ಲಿ ಗ್ರಾಮದೇವಿ ದೇವಸ್ಥಾನದ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಬಾಲತಪಸ್ವಿ ಚರಪಟ ಅಧ್ಯಕ್ಷರು ಶಾಬ್ರ ರೇವಣಸಿದ್ದ ಶಿವಾಚಾರ್ಯ ಮಹಾಸ್ವಾಮಿಗಳು ಹನ್ನೆರಡು ಮಠ ಕಲಘಟಗಿ ಇವರ ಅಮೃತ ಹಸ್ತದಿಂದ ಚಾಲನೆ ನೀಡಿದರು. ತದನಂತರ ಶ್ರೀಗಳನ್ನು ಜಯಘೋಷದೊಂದಿಗೆ ಬರಮಾಡಿಕೊಂಡರು. ಶ್ರೀಗಳ ಪಾದಪೂಜೆ ಹಾಗೂ ಮಹಾಮಂಗಳಾರತಿ ನೆರವೇರಿತು. ಶ್ರೀಗಳು ಗ್ರಾಮದೇವಿ ದೇವಸ್ಥಾನಕ್ಕೆ ಆಗಮಿಸಿ ಆಶೀರ್ವಾದ ನೀಡಿದರು. ಈ ಸಂದರ್ಭದಲ್ಲಿ ವೇದಮೂರ್ತಿ ಪ್ರವೀಣ್ ಶಾಸ್ತ್ರಿಗಳು ಹಿರೇಮಠ, ಬಸವರಾಜ್ ಆಸೆಕಟ್ಟಿ, ಧರಣೇಂದ್ರ ಹೊಂಡದಕಟ್ಟಿ, ಮಲ್ಲಿಕಾರ್ಜುನ ಜಂಗ್ಲಿ, ಮಾದೇವಪ್ಪ ಆಸೆಕಟ್ಟಿ, ಈರಣ್ಣ ಮಳಲಿ, ಚಿದಾನಂದ ಬಡಿಗೇರ, ಶೇಖಯ್ಯ ಅಂದಾನಿ, ಫಕ್ಕೀರಯ್ಯ ಹಿರೇಮಠ, ಚಂದ್ರು ಹಡಪದ, ಶ್ರೀಧರ್ ಬಡಿಗೇರ, ಗ್ರಾಮದ ಸಕಲ ಸದ್ಭಕ್ತರು, ಸಮಸ್ತ ಗುರು ಹಿರಿಯರು, ತಾಯಂದಿರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ಬಿಎಸ್ ತೋಟಯ್ಯನವರ್, N plus news, Mundgod.